ಸ್ವಲ್ಪ ನಾವು ಖುಷಿಯಾಗಿದ್ರೆ ಓವರ್ ಆ್ಯಕ್ಟಿಂಗ್ ಅಂತೀರಾ, ಸ್ವಲ್ಪ ಯಾರ್ದೋ ಕಷ್ಟ ಕೇಳಿ ಬೇಜಾರಾಗಿ ಒಂದೆರಡು ಹನಿ ಕಣ್ಣೀರು ಹಾಕಿದ್ರೆ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತೀರಾ, ಯಾರನ್ನಾದರೂ ನೋಡಿ ಆಶ್ಚರ್ಯಪಟ್ಟರೆ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತೀರಾ, ಯಾರ ಸಾಧನೆಯನ್ನಾದರೂ ಹೊಗಳಿದ್ರೆ ಬಕೆಟ್ ಅಂತ ಹೇಳ್ತೀರಾ, ನಿಮ್ಮ ಹುಡುಗ ಹೇಗಿರಲಿ ಅಂತ ಇಷ್ಟಪಡ್ತೀರಾ? ನನ್ನ ಹುಡುಗ
Anchor Anushree ಯಾರಿಗೆ ತಾನೇ ಗೊತ್ತಿಲ್ಲ, ಯಾರಿಗೆ ತಾನೇ ಇಷ್ಟ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನವರೆಗೂ Anchor Anushree ಅಂದರೆ ಏನೋ ಒಂಥರ ಅಚ್ಚುಮೆಚ್ಚು. ಕನ್ನಡ ಕಿರುತೆರೆ ಲೋಕದಲ್ಲಿ ಆಂಕರ್ ಆಗಿ ಮಿಂಚ್ತಾ ಇರುವ ನಟಿ ನಿರೂಪಕಿ Anushree ಅವರು ಒಂದಲ್ಲ ಒಂದು ವಿಚಾರದ ಬಗ್ಗೆ ಆಗಾಗ ಸುದ್ದಿ ಆಗ್ತಾನೆ ಇರ್ತಾರೆ. ಚಟಪಟ ಅಂತ ಮಾತನಾಡುವ Anushree ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಹಾಗೆ ಆಗಾಗ ಇನ್ಸ್ಟಾಗ್ರಾಮ್ ಲೈವ್ನಲ್ಲಿ ಬಂದು ಅಭಿಮಾನಿಗಳ ಜೊತೆ ಮಾತುಕತೆ ಮಾಡ್ತಾ ಇರ್ತಾರೆ. ಆದರೆ ಈ ಬಾರಿ ಇನ್ಸ್ಟಾ ಲೈವ್ನಲ್ಲಿ ಬಂದ ನಿರೂಪಕಿ Anushree ತಮ್ಮ ನೋವನ್ನ ಎಲ್ಲೋ ಒಂದ್ ಕಡೆ ತೋಡಿಕೊಂಡಿದ್ದಾರೆ. ಲೈವ್ನಲ್ಲೇ ಅಭಿಮಾನಿಯೊಬ್ಬರು ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳಿದ್ರು. ಅವರ ಕಾಮೆಂಟ್ಗೆ ರಿಯಾಕ್ಟ್ ಮಾಡಿದ ಅವರು, ಬೇರೆಯವರನ್ನ ಖುಷಿಯಾಗಿರಿ ಅಂತ ಹೇಳುವುದು ತುಂಬಾನೇ ಮುಖ್ಯ. ಇತ್ತೀಚೆಗೆ ಸ್ವಲ್ಪ ನಾವು ಖುಷಿಯಾಗಿದ್ರೆ ಓವರ್ ಆಕ್ಟಿಂಗ್ ಅಂತೀರಾ, ಯಾರದೋ ಕಷ್ಟ ಕೇಳಿ ಬೇಸರದಲ್ಲಿ ಕಣ್ಣೀರು ಹಾಕಿದ್ರೆ ಅದಕ್ಕೂ ಓವರ್ ಆಕ್ಟಿಂಗ್ ಅಂತೀರಾ, ಯಾರನ್ನಾದ್ರೂ ನೋಡಿ ಆಶ್ಚರ್ಯಪಟ್ಟರೆ ಅದಕ್ಕೂ ಓವರ್ ಆಕ್ಟಿಂಗ್ ಅಂತೀರಾ, ಯಾರ ಸಾಧನೆಯನ್ನ ಹೊಗಳಿದರೆ ಅದಕ್ಕೂ ಬಕೆಟ್ ಅಂತ ಹೇಳ್ತೀರಾ. ಈಗಿನ ಕಾಲದಲ್ಲಿ ನಮ್ಮ ಒಂದೊಂದು ಭಾವನೆಗಳಿಗೂ ಒಂದೊಂದು ರೀತಿಯ ಹೆಸರನ್ನು ಕೊಡ್ತೀರಾ. ಹತ್ತು ಜನ ಹೇಳುವ ಆ ಮಾತಿಗಿಂತ ಕೋಟ್ಯಾಂತರ ಕಣ್ಣುಗಳು ನಮ್ಮನ್ನ ನೋಡಿದಾಗ ಹರಸುವಂತ ಭಾವನೆಗಳು ತುಂಬಾ ಮುಖ್ಯ ಆಗತ್ತೆ ಅಂತ ಇನ್ಸ್ಟಾ ಲೈವ್ನಲ್ಲಿ ಅವರು ಹೇಳಿಕೊಂಡಿದ್ದಾರೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಅಭಿಮಾನಿಗಳು, ಮೇಡಮ್ ನೀವು ಮದುವೆ ಯಾವಾಗ ಆಗ್ತೀರಾ, ನಿಮ್ಮ ಜೊತೆ ಒಂದು ಫೋಟೋ ಬೇಕು, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಂದರ್ಶನ ಮಾಡಿ, ಹೀಗೆ ಒಂದಷ್ಟು ವಿಚಾರಗಳ ಬಗ್ಗೆ ಇಲ್ಲಿ ಕಾನ್ವರ್ಸೇಷನ್ ಸದ್ಯಕ್ಕೆ ನಡೆದಿದೆ.
ನಿಮ್ಮ ಸ್ಮೈಲ್ ಸ್ವೀಟ್, ಯಾವಾಗಲೂ ಖುಷಿಯಾಗಿರಿ ಅಂತ ಹೇಳ್ತಾ ಇದ್ದಾರೆ. Thank you Parashuram ಅವರೇ, that's very sweet. ಬೇರೆಯವ್ರನ್ನ ಖುಷಿಯಾಗಿರಿ ಅಂತ ಹೇಳೋದು ಬಹಳ ಬಹಳ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ನಾವು ಖುಷಿಯಾಗಿದ್ರೆ ಓವರ್ ಆ್ಯಕ್ಟಿಂಗ್ ಅಂತೀರಾ, ಸ್ವಲ್ಪ ಯಾರ್ದೋ ಕಷ್ಟ ಕೇಳಿ ಬೇಜಾರಾಗಿ ಒಂದೆರಡು ಹನಿ ಕಣ್ಣೀರು ಹಾಕಿದ್ರೆ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತೀರಾ, ಯಾರನ್ನಾದರೂ ನೋಡಿ ಆಶ್ಚರ್ಯಪಟ್ಟರೆ ಓವರ್ ಆ್ಯಕ್ಟಿಂಗ್ ಅಂತ ಹೇಳ್ತೀರಾ, ಯಾರ ಸಾಧನೆಯನ್ನಾದರೂ ಹೊಗಳಿದ್ರೆ ಬಕೆಟ್ ಅಂತ ಹೇಳ್ತೀರಾ. ಸೊ ಈಗಿನ ಕಾಲದಲ್ಲಿ ನಮ್ಮ ಒಂದೊಂದು ಭಾವನೆಗಳಿಗೂ ನೀವು ಒಂದೊಂದು ರೀತಿಯ ಪದಗಳನ್ನು ಕೊಟ್ಟು ಒಂದೊಂದು ರೀತಿಯ ಹೆಸರುಗಳನ್ನು ಕೊಡ್ತೀರಾ. But that's fine. ಹತ್ತು ಜನ ಹೇಳೋ ಆ ಮಾತಿಗಿಂತ ಕೋಟ್ಯಾಂತರ ಕಣ್ಣುಗಳು ನಮ್ಮನ್ನು ನೋಡಿದಾಗ ಹರಸುವಂಥ ಒಂದು ಭಾವನೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಖುಷಿಯಾಗಿರಿ ಅಂತ ಯಾರೋ ಇವಾಗ ಹೇಳಿದ್ರಲ್ಲ, ನಿಮ್ಮ ಹೊಟ್ಟೆ ಯಾವಾಗಲೂ ತಣ್ಣಗಿರಲಿ, ನಿಮ್ಮ ಮನಸ್ಸು ಯಾವಾಗಲೂ ತಂಪಾಗಿರಲಿ ಅಂತ ಆಶಿಸ್ತೀನಿ. ಯಾಕಂದರೆ ನನ್ನ ಪ್ರಕಾರ ಇನ್ನೊಬ್ರು ಖುಷಿಯನ್ನು ನೋಡಿ ಖುಷಿಯಾಗಿರೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ನಿಮ್ಮ ಹುಡುಗ ಹೇಗಿರಲಿ ಅಂತ ಇಷ್ಟಪಡ್ತೀರಾ?
ನನ್ನ ಹುಡುಗ ಟಾಲ್, ಡಾರ್ಕ್, ಹ್ಯಾಂಡ್ಸಮ್ ಆಗಿರಬೇಕು, ನನ್ನ ಪ್ರೀತಿಸ್ಬೇಕು, ನನ್ನ ಗೌರವಿಸ್ಬೇಕು, ನಮ್ಮ ಅಮ್ಮನ ಗೌರವಿಸ್ಬೇಕು, ನನ್ನ ಕೆಲಸನ ಗೌರವಿಸ್ಬೇಕು, ನನಗೆ ನಾನಾಗಿರಕ್ಕೆ ಬಿಡಬೇಕು, ನನ್ನ ಬದುಕಬೇಕು, ನನ್ನ ಬದುಕಕ್ಕೆ ಬಿಡಬೇಕು, ಅವರು ಬದುಕಬೇಕು ಅಷ್ಟೇ. ತುಂಬ ಸಿಂಪಲ್ ಆಗಿರಬೇಕು, ನಂತರನೇ ಅಷ್ಟೇ. ಇನ್ನು ಜಾಸ್ತಿ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಲ್ಲ. ಅಲ್ಲ, ನನಗೆ ಯಾವಾಗಲೂ ಬರೀ ಮದುವೆ ಬಗ್ಗೆನೇ ಕೇಳೋದ? ನಾನು ಎಷ್ಟು ದಿನ ಆದಮೇಲೆ ಲೈವ್ ಬಂದಿದ್ದೀನಿ, ನಾನು ಹೆಂಗಿದ್ದೀನಿ, ನನ್ನ ಕೆಲಸದ ಬಗ್ಗೆ ಎಲ್ಲ ಏನು ಕೇಳ್ತಾನೆ ಇಲ್ಲ, ಬರೀ ಮದುವೆ. ಅಕ್ಕ ಸಂಜಿತ್ ಹೆಗ್ಡೆ ಜೊತೆ ಇಂಟರ್ವ್ಯೂ, ಏ that's a good idea. Ananya, thank you so much, thank you so much. ಗಡ್ಡ ಇರಬೇಕಾ ಅಂತ ಕೇಳ್ತಾ ಇದ್ದಾರೆ. ಹಾಂ, ಸ್ವಲ್ಪ ದಾಡಿ ಇರಲಿ ಪರವಾಗಿಲ್ಲ, I think it's okay. ದಾಡಿ ಲುಕ್ಸ್ ಗುಡ್, ಮ್ಯಾನ್ಲಿ.